ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾಟಿ ಸ್ಟೈಲ್ ಮಟನ್ ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ. ಈಗ ಖಾರಕ್ಕೆ ಏನೇನು ಜೋಡಿಸ್ಕೊಂಡಿದ್ದೀನಿ ಅಂತ ನೋಡ್ಕೊಂಡ್ಬಿಡೋಣ ಬನ್ನಿ. 3 ಮೀಡಿಯಮ್ ಸೈಜು ಟೊಮೆಟೊ, 2 ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು 10ರಿಂದ 15 ಬೆಳ್ಳುಳ್ಳಿ, 2 ಇಂಚು ಶುಂಠಿ, ಹಾಗೆ ಚಕ್ಕೆ, ಲವಂಗ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು. ಹಾಗೆ ನಾನು ಒಗ್ಗರಣೆಗೆ ಒಂದು ಅರ್ಧ ಈರುಳ್ಳಿ, ಒಂದು 4 ಹಸಿಮೆಣ್ಸಿಕಾಯಿ, ಹಾಗೆ ಈರುಳ್ಳಿ ಮತ್ತು ಅರಿಶಿನ ಪುಡಿ ತರ್ತರಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ, ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ. ಬನ್ನಿ ಇವಾಗ ಮಟನ್ ಇಡೋಣ. ನಾನು ಪಾತ್ರೆಯಲ್ಲೇ ಮಾಡೋದು, ಯಾಕಂದರೆ ಈ ಹಳ್ಳಿ ಸೈಡ್ ಮಟನ್ನೇ ಬೇರೆ ಥರ ಇರುತ್ತೆ, ಸಿಟಿ ಸೈಡ್ ಮಟನ್ನೇ ಬೇರೆ ಥರ ಇರುತ್ತೆ. ಸಾರಿ, ಸ್ಕಿಪ್ ಆಗಿಬಿಟ್ಟಿದೆ ಎಣ್ಣೆ ಹಾಕೋದು. ಬಟ್ ಎಣ್ಣೆ ಹಾಕಿದ ಮೇಲೆ ಹಸಿಮೆಣ್ಸಿಕಾಯಿ, ಈರುಳ್ಳಿ ಮತ್ತು ನಾವು ಪೇಸ್ಟ್ ಮಾಡಿಟ್ಕೊಂಡಿದ್ವಲ್ಲ ಅದನ್ನ ಹಾಕ್ಕೊಂಡು ನೀಟಾಗಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಂಡ್ಬಿಡೋಣ. ಈಗ ನಾನು ಒಂದು ಬೌಲಲ್ಲಿ ಮಟನ್ನ ತೊಳೆದಿಟ್ಕೊಂಡಿದ್ದೀನಿ. ಈಗ ಪಾತ್ರೆಯಲ್ಲಿ ಹಸಿ ವಾಸನೆ ಹೋಗಲಿ ಅಂತ ಫ್ರೈ ಮಾಡ್ಕೊಳ್ತಾ ಇದ್ವಲ್ಲ, ಅದು ಚೆನ್ನಾಗಿ ಹಸಿ ಮಟನ್ನ ಅದರೊಳಗೆ ಹಾಕ್ತಾಯಿದ್ದೀನಿ. ನೀವು ಫಸ್ಟೇ ನೀಟಾಗಿ ತೊಳೆದಿಟ್ಕೊಂಡಿರಬೇಕು ಮಟನ್ನ. ಬಟ್ ನಮ್ಮ ಹಳ್ಳಿ ಕಡೆ ಎಲ್ಲ ಒಳ್ಳೆ ಗಟ್ಟಿಯಾಗಿರುತ್ತೆ ಮಟನ್, ಅದನ್ನು ಕುಕ್ಕರ್ಗೆ ಹಾಕಿ ಬೇಯಿಸ್ಬೇಕು ಅಂತ ಇರುತ್ತೆ. ಈ ಸಿಟೀಸ್ ಕಡೆ ಎಲ್ಲ ಫುಲ್ಲು ಮಟನ್ ಏನು ಚೆನ್ನಾಗಿರಲ್ಲ ಅಷ್ಟು, ನೋಡಿ ತಗೊಳ್ಬೇಕು. ನಾನು ಅದಕ್ಕೆ ಪಾತ್ರೆಯಲ್ಲೇ ಬೇಯಿಸ್ಬಿಡ್ತೀನಿ, ಬೇಗನೆ ಬೆಂದೋಗುತ್ತೆ, ಹಂಗೇನಿಲ್ಲ. ನಮ್ಮ ಹಳ್ಳಿ ಸ್ಟೈಲ್ ಮಟನ್ನೇ ಬೇರೆಯಪ್ಪ, ಈ ಸಿಟಿ ಸ್ಟೈಲಲ್ಲಿ ಮಟನ್ನು ಚೆನ್ನಾಗಿರಲ್ಲ ಅಷ್ಟು, ತಿಂದರೆ ತಿಂದಂಗೆ ಅನಿಸಲ್ಲ. ಆದರೂ ಏನು ಮಾಡೋದು, ಅನಿವಾರ್ಯ. ಹಳ್ಳೀಲಿ ಸಿಟಿಲಿದ್ದೀವಿ ಅಂದರೆ ಮತ್ತೆ ಅದನ್ನೇ ತೊಗೊಂಬಂದು ಮಾಡ್ಕೋಬೇಕಲ್ವ. ಮಟನ್ನ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮಟನ್ ನೀರು ಬಿಟ್ಕೊಳ್ಳೋದಷ್ಟಿಗೆ ನಾವು ಖಾರಕ್ಕೆ ಹಾಕ್ಕೊಂಡ್ಬಿಡೋಣ. ನಾನು ಫಸ್ಟಿಗೆ ನಿಮಗೆ ತೋರಿಸಿದ್ನಲ್ಲ ಖಾರಕ್ಕೆ ಏನೇನು ಜೋಡಿಸ್ಕೊಂಡಿದ್ದೀನಿ ಅಂತ, ಅದನ್ನೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬಿಡ್ಬೇಕು. ಖಾರಾಗೆ ನುಣ್ಣಗೆ ಮಾಡ್ಕೊಳ್ಳಿ. 2 ಟೇಬಲ್ ಸ್ಪೂನ್ ಖಾರದ ಪುಡಿ, 2 ಟೇಬಲ್ ಸ್ಪೂನ್ ಧನಿಯಾ ಪೌಡರ್ ಅಂದರೆ ಸಾಂಬಾರು ಪೌಡರ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೀಟಾಗಿ ಖಾರ ಮಿಕ್ಸಿ ಮಾಡ್ಕೊಂಬಿಡೋಣ. ಈಗ ಮಟನೆಲ್ಲ ನೀರು ಇಳ್ಕೊಳ್ತಾ ಇದೆ ನೋಡಿ ಎಷ್ಟು ಚೆನ್ನಾಗಿ. ನಾವೇನಾದರೂ ಸ್ಟಾರ್ಟಿಂಗೇ ಏನಾದರೂ ಮಟನ್ನ ನೀಟಾಗಿ ಬೇಯಿಸ್ಕೊಂಡು ಅದರಲ್ಲಿರೋ ನೀರೆಲ್ಲ ಇಳಿಲಿಲ್ಲ ಅಂದರೆ ತುಂಬ ಹಸಿ ಹಸಿ ವಾಸನೆ ಬರುತ್ತೆ, ಚೆನ್ನಾಗಿರಲ್ಲ ಟೇಸ್ಟು. ಇವಾಗ ಸ್ವಲ್ಪ ಉಪ್ಪು ಹಾಕೊಂಡ್ಬಿಡೋಣ, ಯಾಕಂದರೆ ಮಟನ್ ಕುದಿಬೇಕಾದ್ರೆ ಚೆನ್ನಾಗಿ ಮಟನ್ಗೆ ಉಪ್ಪೆಲ್ಲ ಅಂಟ್ಕೋಬೇಕಲ್ಲ, ಅದಕ್ಕೆ ಈಗಲೇ ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ.
ಕಲ್ಲುಪ್ಪು ಯೂಸ್ ಮಾಡ್ಬೋದಿತ್ತು, ಬಟ್ ಖಾಲಿಯಾಗಿತ್ತು. ಸೊ ಅದಕ್ಕೆ ಪುಡಿ ಉಪ್ಪನ್ನೇ ತೊಗೊಂಡು ಯೂಸ್ ಮಾಡ್ತಾಯಿದ್ದೀನಿ. ನೀಟಾಗಿ 2 ಟೇಬಲ್ ಸ್ಪೂನ್ ಪುಡಿ ಉಪ್ಪು ಹಾಕಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಲ್ಲುಪ್ಪು ಹಾಕಿದ್ರೂ ಚೆನ್ನಾಗಿರುತ್ತೆ ಟೇಸ್ಟು, ಅದೇ ಒಂಥರ ಟೇಸ್ಟು, ಪುಡಿ ಉಪ್ಪು ಒಂಥರ ಟೇಸ್ಟು. ಜಾಸ್ತಿ ಅಡುಗೆಗೆ ಯಾರು ಪುಡಿ ಉಪ್ಪನ್ನ ಯೂಸ್ ಮಾಡಬೇಡಿ, ಕಲ್ಲುಪ್ಪನ್ನ ಜಾಸ್ತಿ ಯೂಸ್ ಮಾಡೋಕ್ಕೆ ಟ್ರೈ ಮಾಡಿ. ಈಗ ಅದಕ್ಕೆ ನಾನು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ 1 ಟೇಬಲ್ ಸ್ಪೂನ್. ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಅರ್ಧ ಮುಕ್ಕಾಲು ಭಾಗ ನೀರು ಇಟ್ಕೊಂಡಿದೆಯಲ್ಲ, ಇವಾಗ ನಾವು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಕೊಂಡ್ರೆ ನೀಟಾಗಿ ಮಟನಿಗೆ ಹತ್ಕೊಳುತ್ತೆ. ಫಸ್ಟಿಗೆ ಸ್ವಲ್ಪ ಸ್ವಲ್ಪನೇ ಆಯಿಲ್ ಹಾಕಿರ್ತೀವಲ್ವ, ಅದರಲ್ಲೇ ನೀಟಾಗಿ ಬೆಂದ್ಕೊಳ್ಳುತ್ತೆ ಮಟನ್ನು. ಮಟನ್ ನೋಡಿ ಎಷ್ಟು ಚೆನ್ನಾಗಿ ನೀರು ಬಿಟ್ಕೊಂಡು, ಎಷ್ಟು ಚೆನ್ನಾಗಿ ಅರಿಶಿನ ಪುಡಿ ಉಪ್ಪು ಎಲ್ಲ ಹಾಕ್ಕೊಂಡಿರೋದಕ್ಕೆ ಎಷ್ಟು ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಈಗ ನಾನು ಅದಕ್ಕೆ ಫಸ್ಟಿಗೆ ಸ್ವಲ್ಪ ಆಯಿಲ್ ಹಾಕಿದ್ನಲ್ಲ, ಹಂಗಾಗಿ ಮತ್ತೆ ಸ್ವಲ್ಪ ಆಯಿಲ್ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಸ್ಟಾರ್ಟಿಂಗೇ ನೀಟಾಗಿ ಬೇಯಿಸ್ಕೊಂಡ್ರೆ ಟೇಸ್ಟು ಉಪ್ಪು ಮಟನ್ಗೆ ಚೆನ್ನಾಗಿ ಹತ್ಕೊಳ್ಳುತ್ತೆ. ನಾನು ಹಾಗೆ ಗೋಲ್ಡ್ ಮಟನ್ ಮಸಾಲ ಯೂಸ್ ಮಾಡೋದು ಚೆನ್ನಾಗಿರುತ್ತೆ. ಅದನ್ನು ನಾನು ಹಂಗೆ ಪ್ಯಾಕೆಟಲ್ಲೇ ಹಾಕ್ತಾಯಿದ್ದೀನಿ, ಏನು ಬೌಲ್ಗೆಲ್ಲ ಹಾಕ್ಕೊಂಡು ಹಾಕ್ತಾಯಿಲ್ಲ. ಅದನ್ನು ಹಾಕಿ ನೀಟಾಗೆ ಮಿಕ್ಸ್ ಮಾಡ್ಕೋಬೇಕು. ಮಟನ್ಗೆ ಯಾವಾಗಲೂ ಮಟನ್ ಬೇಯಬೇಕಾದ್ರೆ ಉಪ್ಪಲ್ಲಿ ಬೇಯಿಸ್ತಾ ಇರ್ತೀವಲ್ಲ, ಸ್ಟಾರ್ಟಿಂಗೇ ನಾವು ಮಟನ್ ಮಸಾಲಾನ ಯೂಸ್ ಮಾಡಬೇಕು. ಆವಾಗ ಮಟನಿಗೆ ಚೆನ್ನಾಗಿ ಮ್ಯಾರಿನೇಟ್ ಆಗುತ್ತೆ. ನೀವೇನಾದರೂ ಸಾಂಬಾರು ಕುದಿಬೇಕಾದ್ರೆ ಹಾಕಿದ್ರೆ ಚೆನ್ನಾಗಿರಲ್ಲ, ಅದೊಂಥರ ಸಾಂಬಾರಿಗೆ ಹಾಕ್ದಂಗೆ ಆಗಿರುತ್ತೆ, ಮಟನ್ಗೆ ಏನೂ ಹತ್ಕೊಂಡಿರಲ್ಲ. ಹಾಗೆಯೇ ನಾನು ಸ್ವಲ್ಪ ಫ್ಲೇವರ್ ಚೆನ್ನಾಗಿರಲಿ ಅಂತ ಒಂದು ಇಡೀ ಕೊತ್ತಂಬರಿ ಸೊಪ್ಪನ್ನ ಮಟನ್ ಒಳಗೆ ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಚೆನ್ನಾಗೆ. ಫುಲ್ಲು ಚೆನ್ನಾಗಿ ಇದಾಗಿದೆ. ಈಗ ಖಾರನ ನಾನು ರೆಡಿ ಮಾಡ್ಕೊಂಡಿದ್ದ ಖಾರನ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ.
ಗಾಡಿಲೋ ಅಥವಾ ಫ್ಲೈಟಲ್ಲೋ ಹೋದ್ರೆ ಬಿಲ್ ಯಾರು ಕೊಡೋದು?
ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಫಸ್ಟು. ನಿಮಗೆ ಸಾಂಬಾರು ತೆಳ್ಳಗೆ ಬೇಕು ಅಥವಾ ಗಟ್ಟಿಗೆ ಬೇಕು ಅಂತ ನೋಡ್ಕೊಂಡು ಅದಕ್ಕೆಷ್ಟು ಆಗುತ್ತೋ ಅಷ್ಟು ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಟನ್ ಸಾಂಬಾರು ತೀರಾ ತೆಳ್ಳಗಿದ್ರೂ ಚೆನ್ನಾಗಿರಲ್ಲ, ಗಟ್ಟಿ ಇದ್ದರೂ ಚೆನ್ನಾಗಿರಲ್ಲ, ಮೀಡಿಯಮ್ ಆಗಿರಬೇಕು. ನೋಡಿಕೊಂಡು ಕಲಿಸ್ಕೊಳ್ಳಿ. ನೋಡಿ, ನಾನು ಇಷ್ಟು ತಿಕ್ಕಾಗಿ ಮಟನ್ ಸಾಂಬಾರಿಗೆ ನೀರು ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ.
ಈಗ ಮೇಲೆ ಫಸ್ಟಿಗೆ ನಾವು ಮಟನಿಗೆ ಸ್ವಲ್ಪ ಉಪ್ಪು ಹಾಕಿದ್ವಲ್ಲ, ಹಾಗಾಗಿ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಚೆನ್ನಾಗಿ ಕುದೀತಿದೆ. ಈಗ ಮಟನ್ ಸಾಂಬಾರು ರೆಡಿಯಾಗಿದೆ. ಒಂದು ಅರ್ಧ ಗಂಟೆ ಬೇಯಿಸ್ಕೊಂಡ್ರೆ ಸಾಕು. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚಾದ ವೀಡಿಯೋ ಮಾಡಲಿಕ್ಕೆ ನನಗೆ ಪ್ರೋತ್ಸಾಹ ನೀಡಿ. Thank you.